ಮಕ್ಕಳೇ, ನಾವೀಗೊಂದು ಚಟುವಟಿಕೆ ಆಟ ಆಡೋಣ. ಈ ಆಟದ ರೂಲ್ಸ್ ಏನಂದರೆ, ನಿಮ್ಮಲ್ಲಿ ತಟ್ಟೆಯಲ್ಲಿ ಕೆಲವು ಐಟಮ್ಗಳನ್ನ ಇಟ್ಟಿದ್ದೀನಿ, ವಸ್ತುಗಳಿದ್ದಾವೆ. ಆ ಹತ್ತತ್ತು ವಸ್ತುಗಳಿದ್ದಾವೆ. ಅದೇ ರೀತಿ ವಸ್ತುಗಳನ್ನು ಇಲ್ಲಿ ನಾವು ಜೋಡಣೆ ಮಾಡಿದ್ದೇವೆ. ನೀವೇನು ಮಾಡಬೇಕು, ನಿಮ್ಮ ತಟ್ಟೆಯಲ್ಲಿರುವ ವಸ್ತುಗಳನ್ನು ಬಂದು ಅದೇ ರೀತಿ ವಸ್ತು ಎಲ್ಲಿದೆ ನೋಡು, ಅಲ್ಲಿ ಜೋಡಣೆ ಮಾಡಬೇಕು. ಯಾರು ಫಾಸ್ಟಾಗಿ ಮಾಡ್ತೀರಿ ನೋಡೋಣ. ಏ, ಗಲಾಟೆ ಮಾಡಿ. ಯಾರ ತಟ್ಟೆ ಬೇಗ ಖಾಲಿ ಆಗುತ್ತೆ ನೋಡೋಣ. ಓಕೆ, ಸರಳ, ಇನ್ನು ಎರಡು ಇದಾವೆ ನಿನ್ನ ತಟ್ಟೆಯಲ್ಲಿ. ಬೇಗ ಬೇಗ. ಈ ಸಮಾನವಾದ ವಸ್ತುಗಳನ್ನು ಜೋಡಿಸುವ ಆಟದಲ್ಲಿ ಯಾರು ಫಾಸ್ಟಾಗಿ ಆಡಿದ್ರು? ಹಾಂ, ಸರಳ ಫಾಸ್ಟಾಗಿ ಆಡಿ ಆಕೆ ವಿನ್ ಆದ್ಲು. Very good.